ಉಳ್ಕಿದ ಹಿಂದುಳಿದ ಸಮಾಜಗಳಿಗೆ ಏನು ಕೊಡ್ತೀರಿ ನೀವು?
ಸರ್, ಈಗ ಬಿಜೆಪಿ ಹಿಂದೂ ಬಿಜೆಪಿ ಹಿಂದೂಗಳ ಪಕ್ಷ, ನೀವು ಬಿಜೆಪಿಯಲ್ಲಿ ಹಿಂದುತ್ವ ಬಿಟ್ಟು ಬೇರೆ ಮಾತಾಡಬೇಡಿ ಅಂತ ಹೇಳ್ತೀರಿ, ಇಲ್ಲ ಹೊರಗೆ ಹಾಕ್ರಿ ಅಂತ ಹೇಳ್ತೀರಿ.
ದಲಿತರಿಗೆ? ಹೌದು ಹೌದು. ಹ್ಞೂ
ನಿಮ್ಮನ್ನೇ ಹೊರಗೆ ಹಾಕ್ಯಾರ ಅವ್ರಿಗೆ, ನಿಮ್ಗೆ ಅವ್ರನ್ನ ಬಿಜೆಪಿಗೆ ನಿಮ್ಗೆ ಹಿಂದುತ್ವ ಬೆಲೆ ಇದೆ ಅಂತ ಅಂತೀರಿ?
ನಾನು ಹೊರಗೆ ಹಾಕಿದ್ದು ನಂದೇನು ಹರ್ಕೊಂಡಾರೆ?
ಅಲ್ಲಲ್ಲ, ನಾನು ಕೇಳೋದು ನೀವು ಹೇಳಿದ್ರೆ ಬಿಜೆಪಿಯಿಂದ ಅವ್ರು ಹೊರಗೆ ಹಾಕ್ರಿ ಅಂತಂದ್ರೆ
ನಾ ಅದಕ್ಕೆ ಹೇಳ್ತೇವೆ. ಹಾಂ, ಈ ಯಡಿಯೂರಪ್ಪ ಹೊರಗೆ ಹಾಕ್ಯಾನ ಅನ್ಕೊಂಡಾನ? ಹತ್ತು ಮಂದಿ ಕೊಡಲಾಗ್ಯಾರ ಅವನ ಮಗಗೆ. ನನ್ನ ಮಗ ಸಾಯುದ್ರಾಗ ನಾ ಮುಖ್ಯಮಂತ್ರಿ ಮಾಡ್ಬೇಕತ್ತ ನಾನು ತನ್ನ ಮಗನ. ಅವ್ರ ಅಪ್ಪ ಇದ್ದಾಗ ಡೂಪ್ಲಿಕೇಟ್ ಸಹಿ ಮಾಡಿ ಅವ್ರು ಸಾವಿರಾರು ಕೊಟ್ಟು ಹೊಡೆದಾನ Vijayendra.
ಸರ್, ನನ್ನ ಪ್ರಶ್ನೆ ನೇರವಾಗಿ
ನನ್ನ ಪ್ರಶ್ನೆ ನಾ
ಸರ್ ಈಗ Yatnal ಸರ್, Yatnal ಸರ್
ಬಿಜೆಪಿ ಹಿಂದುತ್ವ, ಒಂದ್ ನಿಮಿಷ ಸರ್, ಬಿಜೆಪಿಯಲ್ಲಿ ಹೊರಗಾಕ್ರಿ ಅವ್ರನ್ನ, ಹಿಂದೂಗಳು ಓಟ್ ಹಾಕ್ಯಾರ ಅಂತ ಹೇಳ್ತಾರೆ, ನಿಮ್ಮನ್ನೇ ಹೊರಗೆ ಹಾಕ್ಯಾರ. ಇನ್ನು ಬಿಜೆಪಿಗೆ ನೀವು ಹಿಂದೂಗಳು ಹೆಂಗ್ ಸಪೋರ್ಟ್ ಮಾಡ್ಬೇಕು?
ನಾ ನಾ ನೀವು ನಾವು ಹೇಳಿದ್ ಕೇಳ್ತೀರೋ ಏನು ಬರೀ ನಿಮ್ಮದೇ ಪುರಾಣ ಹೇಳ್ತೀರ?
ಅಲ್ಲ, ನಿಮ್ ಪುರಾಣ ನಾವು ಕೇಳಕತ್ತೀವಿ ಸರ್, ಬಳತ್ತೀನಿ ಅದು ಕೇಳತ್ತೀನಿ ನಾನು.
ಹಾಂ ಹಾಂ ನೀವು ನಿಮ್ಮ ಪುರಾಣ ನಮ್ಮ ಪುರಾಣ
ಈಗ ಸರ್, ಈಗ
ಸರ್
ಕೇಳ್ರಿ ನೀವು, ಬರೀ ನಿಮ್ಮ
ನಿಮ್
ಈಗ Yatnal sir
ಪುರಾಣ ಕೇಳಕ್ಕೆ ಬಂದಿಲ್ಲ.
ನಿಮ್ಮನ್ನ ಹೊರಗೆ ಹಾಕ್ಯಾರ, ನೀವು Hindutva ಮಾತಾಡೋರೆ ಹೊರಗೆ ಹಾಕ್ಯಾರ ಈಗ.
Yatnal sir Yatnal sir ಈಗ ತಾವು ಹೇಳ್ತೀರಿ ಜೆ ಸಿ
ಹಿಂದುತ್ವ ಹೊರಗೆ ಹಾಕಿದ್ರೆ ಬಿ ಜೆ ಪಿ ಈ ಭವಿಷ್ಯನೇ ಇಲ್ಲ ಕರ್ನಾಟಕದಾಗ.
ಮತ್ತೆ ಈಗ ನಿಮ್ಮನ್ನು ಹೊರಗೆ ಹಾಕ್ಯಾರಲ್ಲ ಸರ್,
ಹಾಕಿದ್ದಕ್ಕೆ ಜನ ಕೊಡ್ಲಕತ್ತಾರ್ರಿ.
ಸರ್ ಈಗ ತಾವು ಓದಲ್ಲೆಲ್ಲ ಭಾಳ ಸರ್
ಹಾಕಿದ್ದಕ್ಕೆ ಹದಿನೈದು ಇಪ್ಪತ್ತು ಸಾವಿರ ಜನ. ನಾನು ದಾರು ಕುಡಿಸಿಲ್ಲ, ಐದುನೂರು ರೂಪಾಯಿ ಕೊಟ್ಟಿಲ್ಲ, ಡಾಬಾದಾಗ ಊಟ ಮಾಡಿಸಿಲ್ಲ, ಕೋಳಿ ಕುರಿ ತಿನ್ಸಿಲ್ಲ.
ಅಂದ್ರೆ ಡಬಲ್ ಸ್ಟ್ಯಾಂಡರ್ಡ್ ಅನ್ಸಸ್ತಾ ಇದೆ ಬಿಜೆಪಿ ಒಳಗೆ, ಡಬಲ್ ಸ್ಟ್ಯಾಂಡರ್ಡ್ ಇದೆ
Yatnal ಸರ್
ಆ ಯಡಿಯೂರಪ್ಪ ಅಂದ್ರೆ ಲಿಂಗಾಯತ. ಯಡಿಯೂರಪ್ಪ ಬಿಟ್ಟರು ಏನೂ ಆಗೋದಿಲ್ಲ. ಏನಾಗಿತ್ತಂದ್ರೆ ಕೆಲವೊಂದು ಮಂದಿ ವ್ಯವಸ್ಥಿತವಾಗಿ ಇಲ್ಲೇನು ನೀವು ಮೀಡಿಯಾದವ್ರು ಇದ್ದೀರಲ್ಲ, ನಿಮ್ಮ ಸುದ್ದಿಗಳು ನನ್ನ ಸುದ್ದಿಗಳು ದಿಲ್ಲಿಗೆ ಹೋಗ್ಲಾರ್ದಂಗೆ ವ್ಯವಸ್ಥಿತವಾಗಿ ನೀವು ಕನ್ನಡ ಚಾನಲ್ದವ್ರು ಇದ್ದೀರಿ, ನೀವು ಕರೆಕ್ಟಾಗಿ ಕನ್ನಡದಾಗ ಏನಾಗೈತೆ ಅನ್ನೋದು ಹೇಳಿರ್ತೀರಿ. ನಿಮ್ಮ ಟ್ರಾನ್ಸ್ಲೇಷನ್ ಮಾಡೋಕಳ್ರಿ ಏನದಾರಲ್ಲ ಯಡಿಯೂರಪ್ಪನಿಗೆ ಗ್ಯಾಂಗ್ನಾಗ. ಈಗ Vijayendra ರಾಜ್ಯಾಧ್ಯಕ್ಷ, ಫ್ಯಾಕ್ಸ್ ಎಲ್ಲಿರ್ತತ್ರಿ?
ಸರ್. ತಾವು ಕೊಟ್ಟು ಬಂದ್ರಲ್ಲ ಸರ್, ಪಟ್ಟಿ ಮೇಲೆ ಪಟ್ಟಿ, ಪಟ್ಟಿ ಮೇಲೆ ಪಟ್ಟಿ, ದೂರಿನ ಮೇಲೆ ದೂರು, ಅದು ಓದಕ್ಕಾಗ್ಲಿಲ್ವ ನಿಮ್ಮ
ಬಿ ಜೆ ಪಿ ಕೊಟ್ಟು ಬಂದೀವಿ, ಕೊಟ್ಟು ಬಂದೀವಿ.
ಸರ್ ಈಗ Yatnal ಸರ್ ಈಗ ತಾವು ಓದಲ್ಲೆಲ್ಲ ಬೆಂಬಲ ಚೆನ್ನಾಗಿ ಸಿಗ್ತಾ ಇದೆ, ಜೆ ಸಿ ಬಿದು ಭಾಳ ಟ್ರೆಂಡಿಂಗ್ ಆಗ್ತಾ ಇದೆ.
ಹೈಕಮಾಂಡ್ಗೆ? ಒಂದ್ ನಿಮಿಷ
ಈಗ ಮುಖ್ಯಮಂತ್ರಿ ತಾವು ಅಂತಲೂ ಕೂಡ ಟ್ರೆಂಡ್ ಆಗಿದೆ. ಅದು ಬಿಜೆಪಿಯಿಂದ ಆಗ್ತಾರೋ Yatnal ಅವ್ರ ಸ್ವಂತ ಬಲದಿಂದ ಆಗ್ತಾರೋ ಅಂತ?
ನಾನು ನಿಮ್ಗೊಂದು ಮಾತು ಹೇಳೆ, ಈ ರಾಜ್ಯದ ಮುಖ್ಯಮಂತ್ರಿ ನಿರ್ಣಯ ಮಾಡೋರು ರಾಜ್ಯದ ಜನ, ಯಡಿಯೂರಪ್ಪ ಅಲ್ಲ. ಏನು ರೀ, ಈ ರಾಜ್ಯದ ಜನ ಎರಡು ಸಾವಿರ ಇಪ್ಪತ್ತೆಂಟಕ್ಕೆ ಯಾರು ಮುಖ್ಯಮಂತ್ರಿ ಆಗ್ತಾರೆ ಅನ್ನುವಂಥ ನಿರ್ಣಯ ರಾಜ್ಯದ ಜನ ಮಾಡ್ತಾರೆ. ಎಲ್ಲೋ ಕುತ್ಕೊಂಡು ನಾವು ಯಡಿಯೂರಪ್ಪ ಹೇಳಿದ್ದನ್ನು ಮಾಡ್ತೀವಿ ಅಂದ್ರೆ ಯಡಿಯೂರಪ್ಪ ಬ ಎಲ್ಲಿವರೆಗೆ ಯಡಿಯೂರಪ್ಪನ ಮಾತು ನೀವು ಕೇಳ್ತೀರಿ, ಬಿ ಜೆ ಪಿ ಕರ್ನಾಟಕದಾಗ ಇನ್ನು ಮ್ಯಾಗ ಅಧಿಕಾರಕ್ಕೆ ಬರೋದಿಲ್ಲ.
Yatnal ಅವ್ರ ಸ್ವಂತ ಪಕ್ಷ ಯಾವಾಗ ಕಟ್ತಾರೆ ಸರ್?
ನೋಡೋಣಲ್ರಿ, ಇವತ್ತು Vijayendra ನ ಹೊರಗೆ ಹಾಕ್ಬೇಕಲ್ಲ ಅವರು, ಹಿಂದೂ ತ ನಾವು ಬರ್ಸ್ಲಾಕ ಹೇಳಿಲ್ಲ ಅಂತ ಹೇಳಲ್ಲ. ಹಂಗಾದ್ರೆ ಬಿ ಜೆ ಪಿ ಏನು ಕ್ರಮ ತೊಗೋತೈತೆ ನೋಡೋಣ. ಇವತ್ತು ಯಾರ್ಯಾರು ಹೋಗ್ತಾರಲ್ಲ ವೀರಶೈವ ಮಹಾಸಭಾಕ್ಕೆ, ಅವ್ರ ಮ್ಯಾಗ ಕ್ರಮ ತೊಗೋಬೇಕು.
ಮರಳಿ ಮರಳಿ
ಅಲ್ಲ, ನಿಮ್ಮ ನಾಯಕರು ಭವಿಷ್ಯ
ಯಾಕಂದ್ರೆ ಅವರು ಹಿಂದೂ ಅನ್ನೋ ಶಬ್ದಕ್ಕೇ ಈಶ್ವರ Khandre ಏನು ಹೇಳ್ಯಾರ, ಯಾರು ಹಿಂದೂ ಬರ್ಸ್ಬೇಡ ಅಂತ ಹೇಳ್ಯಾರಲ್ರಿ. ಅಂತ ಈಶ್ವರ Khandre ಕೊಡೋ ವೇದಿಕೆ ಮೇಲೆ ಬಿ ಜೆ ಪಿ ನಾಯಕರು ಹೋಗ್ತಾರಂದ್ರೆ ಅವರು ಹಿಂದೂ ವಿರೋಧಿಗಳು. ಇವತ್ತು ಬೊಮ್ಮಾಯಿಯರು ಹೇಳ್ಯಾರಲ್ಲ, ಹಿಂದೂ ನೀವು ಬರ್ಸೋದಿಲ್ಲ ಅಂದ್ರೆ ನಾವು ಬರೋದಿಲ್ಲ ಅಂತೇಳಿ. ಬೊಮ್ಮಾಯಿರ ಹಂಗೆ ಒಬ್ಬರ ಗಂಡಸ್ರಂಗೆ ಮಾತಾಡ್ರಿ, ಇಲ್ಲಾಂದ್ರೆ ಸಭೆಗೆ ಬಹಿಷ್ಕಾರ. ನಾವು ಇವತ್ತು ಬಹಿಷ್ಕಾರ ಹಾಕ್ಲಕತ್ತೀನಿ. ನನಗೊಂದು ಬಂದಿತ್ತು ವೀರಶೈವ ಮಹಾಸಭಾದ್ದು, ಅಲ್ಲಿ ಮ್ಯಾಗ ಯಾರು ಅದಾರ? ಇವರೇ ಮೂರು ಮೂರೇ ಕಂಪ್ನಿ, Khandre, Shamanuru, ಕರ್ನಾಟಕದ ಧೀಮಂತ ಭ್ರಷ್ಟಾಚಾರ ರಹಿತ ನಾಯಕ ಯಡಿಯೂರಪ್ಪ. ಈ ಮೂರು ಮಂದಿ ಏನದಾರಲ್ಲ, ಇವ್ರು ಮೂರು ಮಂದಿಗೆ ನಮ್ಮದು ಮಾನ್ಯತೆ ಇಲ್ಲ. ಪಂಚಮಸಾಲಿಗಳಂತೂ ಯಾರು ಹೋಗಬೇಡ್ರಿ, ಆದಿ ಬಣಿಜರು ಹೋಗಬೇಡ್ರಿ. ಅಲ್ಲಿ ನಮ್ಮನ್ನು ಸಮುದಾಯಗಳನ್ನು ತುಳಿದಂಥ ಯಡಿಯೂರಪ್ಪನ ವೇದಿಕೆಯಲ್ಲಿ ನೀವು ತಳಕ್ ಕುಂದ್ರಬ್ಯಾಡ್ರಿ. ಒಬ್ಬ ಪಂಚಮಸಾಲಿ ನಾಯಕನೂ ಸಹ ವೇದಿಕೆ ಮೇಲಿಲ್ಲ. ಇವರೇ ತ್ರಿಮೂರ್ತಿಗಳು.